ಹಲೋ ನಮಸ್ಕಾರ, ನಾನು ನಿಮ್ಮ ಚೈತ್ರ. ನಾನಿವತ್ತು ಶುಂಠಿ ಲಾಲಿಪಾಪ್ ಮಾಡೋದು ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಶುಂಠಿ, ಬೆಲ್ಲ, ಅರಿಶಿನ ಪುಡಿ, ನಿಂಬೆ ಹೋಳು ಕಾಲು ಭಾಗ, ಕಾಳು ಮೆಣಸು ಮತ್ತು ತುಪ್ಪ, ಜೇನುತುಪ್ಪ. ಕಾಳು ಮೆಣಸು ಪುಟ್ ಪುಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ತೊಗೊಂಡಿನಿ. ಮೊದಲಿಗೆ ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊತೀನಿ ಅದಕ್ಕೆ ತಕ್ಕ ಮಟ್ಟಿಗೆ. ನೀರು ಹೆಚ್ಚಿಗೆ ಹಾಕ್ಬಾರ್ದು, ಅದು ಕರಗೋ ಒಟ್ಟಿಗೆ ಹಾಕಬೇಕು. ನಂತರ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಂತರ ಶುಂಠಿ ತುರ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಇಲ್ಲಿ ಹಸಿ ಶುಂಠಿ ತೊಗೊಂಡಿದ್ದೀನಿ ನಾನು. ಹಸಿ ಶುಂಠಿ ಒಳ್ಳೆಯದೊಂದು. ಹಸಿ ಇಲ್ಲಿಂದ ಹಸಿ ಶುಂಠಿ ಇಲ್ಲಾಂದರೆ ಒಣ ಶುಂಠಿನ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಕಾಳು ಮೆಣಸು ಪುಡಿ ಹಾಕಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಪಾನಕ ಬರೋವರೆಗೂ ಕಾಯಿಸ್ಬೇಕು. ನೋಡಿ, ಚೆನ್ನಾಗಿ ಬ ಕದಿ ಕುದೀತಾ ಇದೆ. ನೋಡಿ, ಚೆನ್ನಾಗಿ ಕುದ್ಕೊತಾ ಇದೆ. ಈ ಥರ ಕುದ್ಕೊತಾ ಇದ್ದರೆ ಚೆನ್ನಾಗಿ ಪಾನಕ ಬರುತ್ತೆ. ಬೆಲ್ಲ ಕರಗುತ್ತೆ ಆಲ್ಮೋಸ್ಟು. ನಾನು ನಿಂಬೆ ಹೋಳು ಹಾಕ್ತಾಯಿದ್ದೀನಿ ಬೆಲ್ಲ ಕರಗಿದ ಮೇಲೆ. ನಾನು ಇದು ಕಾಡು, ಈ ಕಾಡಲ್ಲಿ ಸಿಗುತ್ತಲ್ಲ ಜೇನುತುಪ್ಪ, ಅದನ್ನ ಹಾಕ್ತಾಯಿದ್ದೀನಿ. ನಮ್ಮ ಅಪ್ಪಾಜಿ ಕೊಟ್ಟಿದ್ದರು, ಎಲ್ಲ ಸಿಕ್ಕಿದೆ ಅಂದು ತೊಗೊಂಬಂದಿದ್ರು. ಇನ್ನು ಚಿಕ್ಕ ಮಕ್ಕಳಿಗೆ ಕೆಮ್ಮು, ನಮ್ಮ ಚಿಕ್ಕ ಮಕ್ಕಳಿದ್ದಾವೆ, ಅವಕ್ಕೆ ಕೆಮ್ಮು ಬಂದರೆ ಹಾಕು ಅಂತ ಅಪ್ಪಾಜಿ ಕೊಟ್ಟಿದ್ದರು. ಇದು ಲಾಸ್ಟಿಗೆ ಹಾಕಬೇಕು. ಇದು ಒಂದು ಒಂದು ಟೀ ಸ್ಪೂನಷ್ಟು. ಪಾನಕ ಬಂದ ಮೇಲೆ, ಪಾನಕ ಬಂತು ಅನಿಸುತ್ತೆ. ಬಂದಿದೆ ಪಾನಕ, ಆಲ್ಮೋಸ್ಟ್ ಬಂದಿದೆ. ಒಂದು ಬಟರ್ ಪೇಪರ್ ತೊಗೊಂಡು ಆಯಿಲ್ ಸವರ್ಕೊತಾ ಇದ್ದೀನಿ. ಆಯಿಲ್ ಸವರ್ಕೊಂಡ್ಬಿಟ್ಟು ಜೇನುತುಪ್ಪ ಹಾಕ್ತಾಯಿದ್ದೀನಿ ಅಷ್ಟು. ನೆಕ್ಸ್ಟ್ ಬಡ ಒಂದು ಕಡ್ಡಿ ಇಟ್ಟಿದ್ದೀನಿ. ಕಡ್ಡಿಯಲ್ಲಿ ಎಲ್ಲ ಪಾನಕ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ರೌಂಡ್ ರೌಂಡ್ ಶೇಪಾಗಿ ಬರುತ್ತೆ. ಪಾನಕ ಬಂದುಬಿಟ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ಸ್ಟಾಕ್ ಮಾಲಾಗಿ ಇಡ್ಕೋಬೋದು, ಏನೂ ಆಗಲ್ಲ. ಜ್ವರ, ಕೆಮ್ಮು, ನೆಗಡಿ ಈಗ ತುಂಬ ಒಳ್ಳೇದು. ಕಾಳು ಮೆಣಸು, ಶುಂಠಿ, ಜೇನುತುಪ್ಪ ಇವು ಮೂರು ಆಯುರ್ವೇದಕ್ಕೆ. ಶುಂ ಮತ್ತು ಅರಿಶಿಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಆಲ್ಮೋಸ್ಟ್ ಬಂದು ಬಂದಿದ್ದಾವೆ ಇವು. ನೋಡಿ, ಎಷ್ಟು ಚೆನ್ನಾಗಿ ರೌಂಡ್ ರೌಂಡ್ ಶೇಪ್ ಬಂದಿದೆ. ಆಲ್ಮೋಸ್ಟ್ ಬಂದಿದ್ದಾವೆ ನೋಡಿ ಇವಾಗ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಆಲ್ಮೋಸ್ಟ್ ನನ್ನ ಮಕ್ಕಳು ತಿಂತಾ ಇದ್ದಾರೆ. Thank you for watching.